ಉದ್ದೇಶಪೂರ್ವಕವಾಗಿ ವೈಜ್ಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜ್ಕೂರು ಇಲ್ಲಿ ಆ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಇಪ್ಪತ್ತ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆ ಸಂಘದ ಎಂಟು ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಗೆ ಒಂದು ಪತ್ರವನ್ನು ಕೊಡ್ತಾರೆ. ಅಲ್ಲಿಂದ ಮತ್ತೆ ಅದು ಜನವರಿಯಲ್ಲಿ ಒಂದು ದಿನಾಂಕಕ್ಕೆ ಒಂದು ಅಧಿಕಾರಿಯನ್ನು ಶಿವಲಿಂಗಪ್ಪ ಅನ್ನುವರನ್ನು ನೇಮಕ ಮಾಡ್ತಾರೆ. ಚುನಾವಣೆ ನಡೆಸಬೇಕು, ಅಧ್ಯಕ್ಷರ ವಿರುದ್ಧ ಏನು ಇವತ್ತು ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಈ ಚುನಾವಣೆ ನಡೆಸಬೇಕು ಅಂತೇಳಿ. ಆವತ್ತು ಅವರು ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಸಭೆಯನ್ನು ಕರೆದು ವಾಪಸ್ ಹೋಗ್ತಾರೆ. ಮತ್ತೆ ಶುಭಾ ವಾಡೇಕರ್ ಅನ್ನುವಂಥ ಒಂದು ಅಧಿಕಾರಿ ಬರ್ತಾರೆ. ಶುಭಾ ವಾಡೇಕರ್ ಅನ್ನುವಂಥ ಅಧಿಕಾರಿ ಎರಡನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ಏಳನೇ ತಾರೀಕು ಅನ್ಸುತ್ತೆ, ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಆ ದಿನ ನನಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಚೇಳು ಕಡಿದು, ಆ ಶುಭಾ ವಾಡೇಕರ್ ಅನ್ನೋರಿಗೆ ಚೇಳು ಕಡಿದು ಮೈಯೆಲ್ಲ ವಿಷಕಾರಿಯಾಗಿ ಆ, ನಡ್ಕ ಬಂದು ನನ್ನ ಕೈಯಲ್ಲಿ ಆಗೋದಿಲ್ಲ, ನೀವು ಬೇರೆಯವ್ರನ್ನ ನೇಮಕ ಮಾಡಿ ಸರ್ ಅಂತೇಳಿ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಆ ದಿನಾಂಕಕ್ಕೂ ಕೂಡ ಮತ್ತೆ ಮುಂದೂಡ್ತಾರೆ. ಮತ್ತೆ ಮುಂದೂಡಿ ಆ ಒಂಬತ್ತು ಮೂರು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಅಧ್ಯಕ್ಷರ ವಿರುದ್ಧ, ಈ ಸಂಘದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಮಾಡಬೇಕು ಅಂತೇಳಿ ಆ ಶಿವಲಿಂಗಪ್ಪ ಅನ್ನುವಂಥವ್ರನ್ನ ಮತ್ತೆ ನೇಮಕ ಮಾಡ್ತಾರೆ. ಆ ಶಿವಲಿಂಗಪ್ಪ ಪಾಪ ಪೊಲೀಸ್ ಇಲ್ಲ ಅಂತ ಹೇಳಿದ್ರೆ ಯಾವ ಸಭೆ ಕೂಡ ನಡೆಸೋದಿಲ್ಲ. ಪೊಲೀಸರಿಗೆ ಒಂದು ಪತ್ರವನ್ನು ಕೊಡ್ತಾರೆ, ಪೊಲೀಸ್ ಬಂದೋಬಸ್ತ್ ಬೇಕು ಅಂತೇಳಿ. ಪೊಲೀಸ್ನವ್ರು ಏನು ಮಾಡ್ತಾರೆ, ಆ, ಪೊಲೀಸ್ನವರು ನಮಗೆ ಮಾಡ್ಕೆರೆಯಲ್ಲಿ ಜಾತ್ರೆ ಇದೆ, ಇನ್ನೆಲ್ಲೆಲ್ಲೋ ಬೇರೆ ಬೇರೆ ಕಡೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ, ಹಾಗಾಗಿ ಆಗೋದಿಲ್ಲ, ಪೊಲೀಸ್ ಬಂದೋಬಸ್ತ್ ಕೊಡೋಕೆ ಆಗೋದಿಲ್ಲ ಈ ಚುನಾವಣೆ ನಡೆಸೋದಕ್ಕೆ, ಅಧ್ಯಕ್ಷರ ವಿರುದ್ಧ ಚುನಾವಣೆ ನಡೆಸೋದಕ್ಕೆ ಪೊಲೀಸ್ ಬಂದೋಬಸ್ತ್ ನಡ್ಸೋಕ್ಕಾಗ ಕೊಡೋಕ್ಕಾಗೋದಿಲ್ಲ ಅನ್ನುವಂಥದ್ದಕ್ಕೆ ಆ ಒಂದು ಚುನಾವಣೆಯನ್ನು ಮತ್ತೆ ಮುಂದೂಡ್ತಾರೆ. ಮತ್ತೆ ಮುಂದೂಡಿ ಆ, ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಮತ್ತೆ ಚುನಾವಣೆ ನಿಗದಿ ಆಗ್ತದೆ. ಆ ಹತ್ತೊಂಬತ್ತನೇ ತಾರೀಕು ಚುನಾವಣೆ ನಿಗದಿ ಆದಾಗ ಆ ಚುನಾವಣೆ ಕೂಡ ಪೊಲೀಸ್ ಬಂದೋಬಸ್ತ್ ಇಲ್ಲ ಅಂತ ಹೇಳಿ ಮತ್ತೆ ಮುಂದೂಡ್ತಾರೆ. ಮತ್ತೆ ಪೊಲೀಸ್ನವ್ರಿಗೆ ನಾವು ಕೇಳಿದಾಗ, ಸರ್ ನನಗೆ ಬಹಳ ಒತ್ತಡ ಇದೆ, ಇವತ್ತು ನಮ್ಮ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿರ್ತಕ್ಕಂಥ ಒಬ್ಬ ಅವಿವೇಕಿ ಇನ್ಸ್ಪೆಕ್ಟರ್, ಒಬ್ಬ ಮೂರ್ಖ ಮುಟ್ಟಾಳ, ಈ ಮುಟ್ಟಾಳ ನಮ್ಗೆ ಹೇಳ್ತಾರೆ, ನಮ್ಮ ಕಚೇರಿಗೆ ಹೇಳ್ತಾರೆ, ನನಗೆ ಮಂತ್ರಿಗಳ ಕಡೆಯಿಂದ ಭಾರಿ ಒತ್ತಡ ಇದೆ, ನೀವೊಂದು ಪತ್ರ ಕೊಡಿಸಿ ಸರ್ ಅಂತ. ಆ ಸಂಘದ ಕಡೆಯಿಂದ ಒಂದು ಪತ್ರವನ್ನು ಕೊಡ್ತಾರೆ. ಯಾವಾಗ? ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಬೇಕು ಅಂತೇಳಿ.
ನೀವು ದಿನಾಂಕ ನಿಗದಿ ಮಾಡಿ ಅಂತೇಳಿ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದಕ್ಕೆ ಮತ್ತೆ ಚುನಾವಣೆ ಚುನಾವಣೆ ನಡೆಸಬೇಕಂತೇಳಿ ಆ, ನಿಗದಿ ಆಗ್ತಾರೆ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಈ ಯಾರು ಶಿವಲಿಂಗಪ್ಪ ಅನ್ನುವಂಥ ಒಬ್ಬ ಅಧಿಕೆ ಅಧಿಕಾರಿ, ಇವನು ಅನ್ನ ತಿನ್ನವನಲ್ಲ, ಇವನು ಇವನು ಮಣ್ಣು ತಿನ್ನವನು. ಈ ಅಧಿಕಾರಿ ಮತ್ತೆ ಪೊಲೀಸ್ ಬಂದೋಬಸ್ತ್ ಇದ್ರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ಆವತ್ತು ಈ ಪೊಲೀಸ್ ಅಧಿಕಾರಿ, ಪೊಲೀಸ್ ಇನ್ಸ್ಪೆಕ್ಟರ್ ಈ ಮೂರ್ಖ ಯಾರಿದ್ದಾರೆ, ಇವರು ಒಂದು ಪತ್ರ ಬರೀತಾರೆ. ನನಗೆ ಆ, ಬಟ್ಲಳ್ಳಿಯಲ್ಲಿ ಎರಡು ಜೋಡಿ ಕೊಲೆ ಆಗಿದೆ, ಅಲ್ಲಿ ಬಂದೋಬಸ್ತ್ ಕೊಡಬೇಕಾಗಿದೆ ಮತ್ತು ತಿಮ್ಮಸಂದ್ರದಲ್ಲಿ ವಕ್ಫ್ ಬೋರ್ಡ್ದು ವಿವಾದ ಇದೆ, ಅಲ್ಲಿ ಪೋದಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ ಮತ್ತು ನಗರ ಭಾಗದಲ್ಲಿ ಅಂಬೇಡ್ಕರ್ ಆ ಒಂದು ಪುತ್ಥಳಿಯ ವಿವಾದ ಇದೆ, ಅಲ್ಲಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕು. ಆ ಮತ್ತೆ ಇಲ್ಲಿ ಚಿನ್ನಸಂದ್ರದಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕು ಗೋಮಾಳ ಗೋಮಾಳ ಸರ್ವೆ ಮಾಡಬೇಕಾಗಿದೆ, ಆ ಸರ್ವೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ. ಹಾಗಾಗಿ ಇವತ್ತು ಈ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಚುನಾವಣೆಯನ್ನು ನಡೆಸಲಿಕ್ಕೆ ಆಗೋದಿಲ್ಲ, ಪೊಲೀಸ್ ಬಂದೋಬಸ್ತ್ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಒಂದು ಪತ್ರ ಬರೀತಾರೆ. ಆ ಪತ್ರ ಬರೆದಾಗ ನಾವು ಎಲ್ಲಿ ಇದು ಸರ್ವೆ ಮಾಡ್ತಾ ಇದ್ದಾರೆ ನೋಡೋಣ ಅಂತೇಳಿ ನಾನು ಕೆಲವರನ್ನ ನಮ್ಮವರನ್ನ ಕಳಿಸಿ ಆ ಜಿ ಪಿ ಎಸ್ ಒಂದು ಫೋಟೋಗಳನ್ನು ತಗೊಂಡಾಗ ಸರ್ವೆ ಅಧಿಕಾರಿಗಳಿರ್ತಾರೆ, ಸ್ಥಳೀಯರು ಇರ್ತಾರೆ, ಒಬ್ಬ ಪಿ ಸಿ ಕೂಡ ಅಲ್ಲಿರೋದಿಲ್ಲ. ಅಂದ್ರೆ ಈ ಮೂರ್ಖ ಆ, ಸುಳ್ಳೇಳಿ ಒಂದು ಪತ್ರವನ್ನು ಬರೆದಿರ್ತಾರೆ. ಈ ಥರ ನಾಲ್ಕಾರು ಕಡೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕಾಗಿದೆ, ಹಾಗಾಗಿ ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಪೊಲೀಸ್ ಆದರೆ ಈ ಡಿ ಆರ್ ಎ ಆರ್ ಈ ಕಚೇರಿಯಿಂದ ಮತ್ತು ಪೊಲೀಸ್ ಇಲಾಖೆ ಇಬ್ಬರೂ ಕೂಡ ಶಾಮೀಲಾಗಿ ಕಳೆದ ನಾಲ್ಕು ತಿಂಗಳಿಂದ ಈ ಒಂದು ಚುನಾವಣೆಯನ್ನ ಮುಂದೂಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನಾನು ಹೇಳ್ತೇನೆ, ಇವತ್ತು ಇಲ್ಲಿರ್ತಕ್ಕಂಥವ್ರಿಗೆ ಇನ್ಸ್ಪೆಕ್ಟರ್ ಇರ್ಬೋದು, ಡಿ ವೈ ಸಿ ಇರ್ಬೋದು, ಇವತ್ತು ಇವರು I P L ಪಂದ್ಯಗಳನ್ನ ಆಡಿಸುವಂಥದ್ದು, ಇಸ್ಪೀಟ್ಗಳು ಆಡಿಸುವಂಥದ್ದು, ಕೋಳಿ ಪಂದ್ಯಗಳು ಆಡಿಸುವಂಥದ್ದು, ಇವತ್ತು ರೌಡಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇದ್ದಾರೆ, ಇವರು ನಮ್ಮ ತಾಲೂಕಿನಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ. ಇವರು ಸಂಪೂರ್ಣ ಪೊಲೀಸ್ ನಿಷ್ಕ್ರಿಯರಾಗಿದ್ದಾರೆ ಚಿಂತಾಮಣಿ ತಾಲೂಕಿನಲ್ಲಿ. ಯಾಕಂದ್ರೆ ನಾಲ್ಕು ಜನ ಪೊಲೀಸನ್ನ ಕಳಿಸಿ ಬಂದೋಬಸ್ತ್ ಮಾಡಿ ಆ ಚುನಾವಣೆ ನಡೆಸುವಂತ ಯೋಗ್ಯತೆ ಇವ್ರಿಗಿಲ್ಲ ಅಂದ್ರೆ ಯಾಕಿರ್ಬೇಕು ಇಲ್ಲಿ ಇನ್ಸ್ಪೆಕ್ಟ್ರು? ಇವತ್ತು ಸಂಪೂರ್ಣ ಚಿಂತಾಮಣಿ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ಇವತ್ತು ಬಟ್ಲಳ್ಳಿಯಲ್ಲಿ ಜೋ-, ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಕೂಡ ಇದೇ ಡಿ ವೈ ಎಸ್ ಪಿ ಕಾರಣ, ಆ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಕಾರಣ, ಅಲ್ಲಿ ಗಲಾಟೆ ಆಗಿರ್ತಕ್ಕಂಥದ್ದು ಕಾರಣ ಏನು? ಕೋಳಿ ಪಂದ್ಯದಲ್ಲಿ ಐದು ಸಾವಿರ ರೂಪಾಯಿ ಬಾಕಿ ಇದೆ, ಐದು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿ ಅವ್ನ ಮನೆ ಹತ್ರ ಹೋದಾಗ ಅವ್ನು ನಾಳೆ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲ ಈಗಲೇ ಬೇಕು.
ಅಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು. ನಾನು ಕಳೆದ ಆ, ಹದಿನೈದು ದಿವಸಗಳ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಮಗು ವಿಚಾರದಲ್ಲಿ ನಾವು ಗಲಾಟೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ದೇನೆ. ಅವತ್ತು ಈ ನಮ್ಮ ಡಿ ವೈ ಎಸ್ ಪಿಗೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಕಣ್ಣೋದ್ರೂ ಪರವಾಗಿಲ್ಲ, ಯಾರು ಕೊಲೆ ಆದ್ರೂ ಪರವಾಗಿಲ್ಲ, ಯಾರ ಮನೆ ಎಕ್ಕುಟ್ಟೋದ್ರೂ ಪರವಾಗಿಲ್ಲ, ಇವ್ರಿಗೆ ಬರ್ತಕ್ಕಂಥದ್ದು ಐ ಪಿ ಎಲ್ನಲ್ಲಿ ಏನು ಹಣ ಬರಬೇಕು, ಫಿಫ್ಟಿ ಫಿಫ್ಟಿ, ಡಕಾಯಿಟಿ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ ಬರಬೇಕು, ರೌಡಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅದರಲ್ಲಿ ದುಡಿಮೆ ಮಾಡಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಬರಬೇಕು, ಕೋಳಿ ಪಂದ್ಯ ಫಿಫ್ಟಿ ಫಿಫ್ಟಿ, ಇಸ್ಪೀಟ್ ಆಡಿದ್ರೆ ಫಿಫ್ಟಿ ಫಿಫ್ಟಿ, ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಹೇಳ್ತೇನೆ, ನಾಲ್ಕು ಜನ ಪೊಲೀಸ್ ಇಲ್ವಾ ಇವ್ರಿಗೆ? ಇವ್ರ ಯೋಗ್ಯತೆಗೆ ನಾಲ್ಕು ಜನ ಪೊಲೀಸ್ ಕಳಿಸಿ ಅಲ್ಲಿ ಚುನಾವಣೆ ನಡ್ಸಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದಕ್ಕೆ, ಯಾರನ್ನ ಹಾಳು ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ ಇವರು? ಪೊಲೀಸ್ ಇಲ್ಲ ಅಂತ ಹೇಳಿದ್ರೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳ್ಬೇಕು, ಜಿಲ್ಲೆಯಿಂದ ಕರೆಸ್ಕೊಬೇಕು, ಬೇರೆ ಬೇರೆ ವಿಂಗ್ಸ್ ಇದೆ, ಐ ಜಿಗೆ ಹೇಳ್ಬೇಕು, ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಇಲ್ಲ, ನಾವು ಪೊಲೀಸ್ ಇಲ್ಲ, ಇಲ್ಲಿ ಚುನಾವಣೆ ನಡ್ಸಕ್ ಆಗ್ತಾ ಇಲ್ಲ ಅಂತ. ಚುನಾವಣೆ ನಡ್ಸಕ್ ಆಗಿಲ್ಲ ಅಂದ್ರೆ ಇನ್ಯಾರು ಬೆಂಬಲ ಕೊಡ್ತಾರೆ ಇವರು? ಆದ್ರೆ ಕೋಳಿ ಪಂದ್ಯ ಆಡೋರ್ಗೆ ಬೆಂಬಲ ಕೊಡ್ತಾರಾ? ಐ ಪಿ ಎಲ್ ಆಡ್ತಕ್ಕಂಥವ್ರಿಗೆ ಬೆಂಬಲ ಕೊಡ್ತಾರಾ? ರೌಡಿ ಚಟುವಟಿಕೆಗಳೇ ಆ ರೂರಲ್ ಠಾಣೆಯಲ್ಲಿ ಇವತ್ತು ಕಾಂಪೌಂಡ್ ತುಂಬಾ ಅವರೇ ಇರ್ತಾರೆ, ಒಬ್ಬನಾದ್ಮೇಲೆ ಒಬ್ರು, ಒಬ್ಬನಾದ್ಮೇಲೆ ಒಬ್ರು ಒಳಗಡೆ ಹೋಗಿ ಡೀಲ್ಗಳು ಮಾಡೋದು, ಅರ್ಧ ಇವ್ರಿಗೆ ಅರ್ಧ ಇವ್ರಿಗೆ. ಇಂಥ ಅಯೋಗ್ಯರಿಗೆ ನಾವು ಇವಾಗ ಏನು ಮಾಡೋಕ್ಕಾಗ್ದಿರಾ ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಹೋಗಿದ್ದೀವಿ. ಇವರಿಗೆ ಡಿ ವೈ ಎಸ್ ಪಿಗೆ, ಇನ್ಸ್ಪೆಕ್ಟರ್ಗೆ ಕೂಡ ನೋಟಿಸ್ ಕೊಡಿಸುವಂತ ಕೆಲಸ ಮಾಡಬೇಕು. ಅಲ್ಲಿ ಹೋಗಿ ಅವರು ಉತ್ತರ ಕೊಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಒಂದು ಆರ್ಡರ್ ಆಗಿದೆ, ಈಗ ಈಗಾಗಲೇ ಹೈಕೋರ್ಟ್ನಲ್ಲಿ ಆರ್ಡರ್ ಆಗಿದೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗಡೆ ಚುನಾವಣೆ ನಡೆಸಬೇಕು, ಈ ಅವಿಶ್ವಾಸ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಡೆಸಬೇಕು ಅನ್ನುವಂಥ ಆದೇಶ ಆಗಿದೆ. ಈ ಇಪ್ಪತ್ತೈದನೇ ತಾರೀಕು ಒಳಗಡೆ ಅವ್ರು ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ಅದು ಯಾಕಂದ್ರೆ ಕಂಟೆಂಪ್ಟ್ ಆಗ್ತದೆ, ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಾಗ ಮತ್ತೆ ಇಪ್ಪತ್ತೈದನೇ ತಾರೀಕು ಆದ ನಂತರ ಈ ಅಧಿಕಾರಿಗಳ ವಿರುದ್ಧ ಎ ಆರ್ ಮತ್ತು ಡಿ ಆರ್ ಮತ್ತು ಪೊಲೀಸ್ ಇಲಾಖೆ ವಿರುದ್ಧ ಹೈಕೋರ್ಟ್ನಲ್ಲಿ ನಾವು ಈಗಾಗಲೇ ರೆಡಿ ಇದೆ. ಈ ಇಪ್ಪತ್ತೈದನೇ ತಾರೀಕು ಒಳಗಡೆ ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ಕಂಟೆಂಪ್ಟನ್ನು ಇಟ್ಕೊಂಡು ನಾವು ಮತ್ತೆ ಹೈಕೋರ್ಟ್ಗೆ ಹೋಗಿ ಇವ್ರಿಗೆ ಛೀಮಾರಿ ಹಾಕಿಸುವಂಥ ಕೆಲಸ ಮಾಡಬೇಕು. ಇವತ್ತು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ ನಮ್ಮ ತಾಲೂಕಿನಲ್ಲಿ. ಇವತ್ತು ಕೊಲೆ, ದರೋಡೆ, ಹಲ್ಲೆ ಇಂಥವೆಲ್ಲ ಕೂಡ ಜಾಸ್ತಿ ಆಗಿದೆ. ಇವತ್ತು ಜೂಜು, ಇಸ್ಪೀಟ್ ಆಡುವಂಥದ್ದು, ಐ ಪಿ ಎಲ್ಲು, ಕೋಳಿ ಪಂದ್ಯ ಇವೆಲ್ಲ ಕೂಡ ಯಥೇಚ್ಛವಾಗಿ ನಡೀತಾ ಇದೆ. ನಾನು ಕಳೆದ ಬಾರಿ ಹೇಳಿದ್ದೇನೆ, ಇವು ಯಾರಾದ್ರೂ ಹೋಗಿ ಕೈ ಮುಗಿದ್ಬಿಟ್ಟು ಸಾರ್ ಯಾರನ್ನೋ ಒಬ್ರು ಹೊಡೆದ್ಬಿಟ್ಟು ಬಂದ್ಬಿಡ್ಬೇಕು ಸರ್ ಅಂತ, ಆಯ್ತು ಇಷ್ಟು ಕೊಡು ನೀನು ಮಾಡು ಅನ್ನುವಂಥ ಇಂಥ ಅವಿವೇಕಿ ಅಧಿಕಾರಿಗಳನ್ನ ಈ ಮಂತ್ರಿಗಳು ಇಟ್ಕೊಂಡಿದಾರಲ್ಲ ಅಂತ ನಮ್ಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗುತ್ತೆ. ಇವತ್ತು ಅಷ್ಟು ಪ್ರಬಲ ಆಗ್ಬಿಟ್ಟಿದ್ದಾರೆ ಇವರು, ಅಷ್ಟು ಪ್ರಬಲ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ವಿಚಾರವನ್ನ ತಮ್ಮ ಮೂಲಕ ಇವತ್ತು ಸಮಾಜಕ್ಕೆ ತಿಳಿಸಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಹೇಳ್ತಾ ಇದ್ದೇನೆ. ಮತ್ತು ಇವತ್ತು.